ಫ್ರೆಂಡ್ಸ್, ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ಏನೈತಿ, ಇವತ್ತು ಏನು ಹರಾಜಾಗಿದೆ, ಏನು ಟೆಂಡರ್ ಆಗಿದೆ, ಅದನ್ನು ನೋಡೋಣ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. APMC ಮಾರ್ಕೆಟಲ್ಲಿ ಏನಾಗಿದೆ ಇಂದಿನ ರೇಟನ್ನು ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. ಬನ್ನಿ, ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ ನೋಡೋಣ. ಶರಣ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಡವೇಕೆ, ರೇಟನ್ನು ಶೇರ್ ಮಾಡೋಣ. ಬೆಂಗಳೂರು APMC market ಯಶವಂತಪುರಲ್ಲಿ ನೋಡೋದಾದರೆ ಒಂದು ಕ್ವಿಂಟಲಿಗೆ 850 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಇಂದಿನ ಮಾರುಕಟ್ಟೆಯಲ್ಲಿ 2400 ರೂಪಾಯಿ ತನಕ ಇದೆ. ಇಂದಿನ ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು ಒಳ್ಳೆ ಕ್ವಾಲಿಟಿ. ಮಧ್ಯಮ ಬೆಲೆ ನೋಡೋದಾದರೆ 930 ರೂಪಾಯಿಗೆ ಒಂದು ಕ್ವಿಂಟಲು, 1050 ರೂಪಾಯಿಗೆ ಒಂದು ಕ್ವಿಂಟಲು, 1600 ರೂಪಾಯಿಗೆ ಒಂದು ಕ್ವಿಂಟಲು, 1930 ರೂಪಾಯಿಗೆ ಒಂದು ಕ್ವಿಂಟಲು, 2100 ರೂಪಾಯಿ ಮಧ್ಯಮ ಬೆಲೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1120 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಯಶವಂತಪುರ ಮಾರುಕಟ್ಟೆಯಲ್ಲಿ 2400 ರೂಪಾಯಿ ತನಕ ಟಾಪ್ ರೇಟ್ ಇದೆ. ಒಳ್ಳೆಯ ರೇಟ ಇಂದಿನ ಮಾರುಕಟ್ಟೆಯಲ್ಲಿ. ಹೋದ ವಾರಕ್ಕಿಂತ ಸ್ವಲ್ಪ ಈ ವಾರ ಕಡಿಮೆಯಾಗಿದೆ. ಈ ರೀತಿ ಇರಬೇಕು, ಚೆನ್ನಾಗಿ ಒಳ್ಳೆಯ ಕ್ವಾಲಿಟಿ. ಮತ್ತು ಇನ್ನೊಂದು ನೋಡೋದಾದರೆ ಬಿಜಾಪುರದಲ್ಲಿ ನೋಡೋಣ ಬನ್ನಿ. 900 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿ ಟಾಪ್ ರೇಟು. ಮತ್ತು ಇನ್ನೊಂದು ಸ್ವಲ್ಪ ಚಿಕ್ಕದು ನೋಡೋದಾದರೆ 650 ರೂಪಾಯಿಗೆ ಒಂದು ಕ್ವಿಂಟಲು, 900 ರೂಪಾಯಿಗೆ ಒಂದು ಕ್ವಿಂಟಲು ಹೇಳಿದ್ದೀನಲ್ಲ. ಮತ್ತು ಮಧ್ಯಮ ನೋಡೋದಾದರೆ 1050 ರೂಪಾಯಿಗೆ ಒಂದು ಕ್ವಿಂಟಲು, 1370 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ರೇಟ್ ಇಂದಿನ ಟೆಂಡರ್ ಮಾರ್ಕೆಟು. ಮತ್ತು ಇನ್ನೊಂದು ನೋಡೋದಾದರೆ 1620 ರೂಪಾಯಿಗೆ ಒಂದು ಕ್ವಿಂಟಲು, 1500 ರೂಪಾಯಿ. ಈ ರೀತಿ ಟೆಂಡರು ಮಧ್ಯಮ ಬೆಲೆ. ಟಾಪ್ ರೇಟ್ ನೋಡೋದಾದರೆ 1800 ರೂಪಾಯಿ ತನಕ ಇದೆ. ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು ಒಳ್ಳೆ ಕ್ವಾಲಿಟಿ. ಬಿಜಾಪುರದಲ್ಲಿ ನೋಡಿದಾಯಿತು. ಇನ್ನೇ ಬೆಳಗಾವಿಯಲ್ಲಿ ನೋಡೋಣ ಬನ್ನಿ. ಬೆಳಗಾವಿಯಲ್ಲಿ ಏನಾಯಿತು ಅಂದರೆ 720 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1900 ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ 1050 ರೂಪಾಯಿ, 1500 ರೂಪಾಯಿ, 1620 ರೂಪಾಯಿ.
ಈ ರೀತಿ ಇದೆ ಬೆಳಗಾವಿಯಲ್ಲಿ ನೋಡೋದಾದರೆ. ಮತ್ತು ಧಾರವಾಡದಲ್ಲಿ ನೋಡೋದಾದರೆ 850 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1950 ರೂಪಾಯಿ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 1020 ರೂಪಾಯಿಗೆ ಒಂದು ಕ್ವಿಂಟಲು, 1600 ರೂಪಾಯಿ, 1720 ರೂಪಾಯಿ, 1300 ರೂಪಾಯಿ, 1500 ರೂಪಾಯಿ ಈ ರೀತಿ ಇದೆ ಇಂದಿನ ಮಧ್ಯಮ ಬೆಲೆ. ಮತ್ತು ಟಾಪ್ ರೇಟು ನೋಡೋದಾದರೆ ರಾಯಚೂರಲ್ಲಿ ನೋಡೋಣ ಬನ್ನಿ. ರಾಯಚೂರಲ್ಲಿ ನೋಡೋದಾದರೆ 550 ರೂಪಾಯಿಗೆ ಒಂದು ಕ್ವಿಂಟಲು, ಚಿಕ್ಕದು ಸ್ಮಾಲು ಮಿಕ್ಸ್ ಇದ್ದಿದ್ದು, ಸ್ವಲ್ಪ ಖರಾಬ್ ಇದ್ದಿದ್ದು. ಮತ್ತು ಟಾಪ್ ರೇಟ್ ನೋಡೋದಾದರೆ 2000 ರೂಪಾಯಿ ಇದೆ. ಗರಿಷ್ಠ ಕನಿಷ್ಠ ನೋಡೋದಾದರೆ ಟಾಪ್ ರೇಟು 2000. ಮಧ್ಯಮ ನೋಡೋದಾದರೆ 720 ರೂಪಾಯಿ, 870 ರೂಪಾಯಿ, 1035 ರೂಪಾಯಿಗೆ ಒಂದು ಕ್ವಿಂಟಲು, 1600 ರೂಪಾಯಿ, 1820 ರೂಪಾಯಿ, 1500 ರೂಪಾಯಿ ಈ ರೀತಿ ಇಂದಿನ ಟೆಂಡರ್ ಮಾರ್ಕೆಟ್ ರಾಯಚೂರಲ್ಲಿ. ಮೈಸೂರಲ್ಲಿ ನೋಡೋದಾದರೆ 770 ರೂಪಾಯಿಗೆ ಒಂದು ಕ್ವಿಂಟಲು, ಚಿಕ್ಕದು ಮಿಕ್ಸ್ ಇದ್ದಿದ್ದು, ಸ್ವಲ್ಪ ಖರಾಬು ನೋಡೋದಾದರೆ ಈ ರೀತಿ ಇದ್ದಿದ್ದು. ಟಾಪ್ ರೇಟ್ ನೋಡೋದಾದರೆ 1750 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 1000 ರೂಪಾಯಿಗೆ ಒಂದು ಕ್ವಿಂಟಲು, 1300, 1270 ರೂಪಾಯಿ, 1600 ಈ ರೀತಿ ಇದೆ. ಮತ್ತು ಕಲಬುರಗಿಯಲ್ಲಿ ನೋಡೋಣ ಬನ್ನಿ. ಕಲಬುರಗಿಯಲ್ಲಿ ನೋಡೋದಾದರೆ ಸ್ವಲ್ಪ ರೇಟ್ ಇವತ್ತು ಚೇತರಿಕೆ ಆಗಿದೆ. 870 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ 2100 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 1970 ರೂಪಾಯಿಗೆ ಒಂದು ಕ್ವಿಂಟಲು, 1000 ರೂಪಾಯಿಗೆ ಒಂದು ಕ್ವಿಂಟಲು, 1520 ರೂಪಾಯಿಗೆ ಒಂದು ಕ್ವಿಂಟಲು ಈ ರೀತಿ ಮಧ್ಯಮ ಬೆಲೆ ಇದೆ. ಮತ್ತು ಇನ್ನೊಂದು ನೋಡೋದಾದರೆ ಯಾದಗಿರಿಯಲ್ಲಿ ನೋಡೋಣ ಬನ್ನಿ. 620 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1770 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 1000 ರೂಪಾಯಿ ಒಂದು ಕ್ವಿಂಟಲು, 1300, 1600 ಈ ರೀತಿ ಇದೆ. 900 ರೂಪಾಯಿ ಇದೆ, 870 ರೂಪಾಯಿ ಇದೆ ಮಧ್ಯಮ ಬೆಲೆ. ಮತ್ತು ಇನ್ನೊಂದು ಕ್ವಾಲಿಟಿ ಇನ್ನೊಂದು ನೋಡೋದಾದರೆ ಮಹಾರಾಷ್ಟ್ರದಲ್ಲಿ ನೋಡೋಣ ನಾವು ಬನ್ನಿ. ಪುಣೆ ಮಾರ್ಕೆಟಲ್ಲಿ ನೋಡೋದಾದರೆ 1000 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 3000 ರೂಪಾಯಿ ಇದೆ. 3000 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 2800 ರೂಪಾಯಿ, 2620 ರೂಪಾಯಿ, 2270 ರೂಪಾಯಿ ಈ ರೀತಿ ಇದೆ. 3000 रुपये टॉप रेट है आज का दिन में। कांदा का रेट 3000 रुपये है। 1000 पकड़कर 3000 तक है। और सांगली देखेंगे, सांगली में देखेंगे 850 रुपये में एक कुंटल छोटा सा कांदा। और बढ़िया चीज़ देखेंगे तो 2800 रुपये है। 2800 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 1100 ರೂಪಾಯಿ ಇದೆ, 1600 ರೂಪಾಯಿ ಇದೆ, 1800 ಇದೆ, 2300 ಇದೆ, 2620 ರೂಪಾಯಿ ಇದೆ ಟಾಪ್ ಮಧ್ಯಮ ಬೆಲೆ. ಮತ್ತು ಇನ್ನೊಂದು ನೋಡೋದಾದರೆ ಸೊಲ್ಲಾಪುರದಲ್ಲಿ ನೋಡೋಣ ಬನ್ನಿ. ಸೊಲ್ಲಾಪುರದಲ್ಲಿ ನೋಡೋದಾದರೆ 900 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2600 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 2520, 1070 ರೂಪಾಯಿ ಇದೆ, 1530 ರೂಪಾಯಿ ಇದೆ ಒಂದು ಕ್ವಿಂಟಲ್ಗೆ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1680 ರೂಪಾಯಿ ಇದೆ. ಅದರಲ್ಲೇ ಸ್ವಲ್ಪ ಏರುಪೇರು, ಸ್ವಲ್ಪ ದಪ್ಪ ಚೆನ್ನಾಗಿ ಕೆಂಪು ಇದ್ದಿದ್ದು ನೋಡೋದಾದರೆ, ಈ ರೀತಿ ನೋಡೋದಾದರೆ 2200 ರೂಪಾಯಿ ಇದೆ. ಮತ್ತು ಇನ್ನೊಂದು ಟಾಪ್ ರೇಟ್ ನೋಡೋದಾದರೆ ಈ ರೀತಿ ಇರ್ತದೆ. ಒಳ್ಳೆ ಈ ಕ್ವಾಲಿಟಿನೇ ಎಲ್ಲ ಕಡೆಗೆ ಮಾರಾಟ ಆಗಿದೆ ನೋಡಿ. 1800 ಇದೆ. ಇನ್ನೊಂದು ಬೇರೆ ಕಡೆ ನೋಡೋದಾದರೆ 2000 ಇದೆ. ಮಹಾರಾಷ್ಟ್ರದಲ್ಲಿ ನೋಡೋದಾದರೆ 3000 ಇದೆ. ಇದೇ ಟಾಪ್ ರೇಟು. ಮತ್ತು ಇದನ್ನೇ ನೋಡೋದಾದರೆ 1000 ರೂಪಾಯಿ ಇದೆ. ಬೇರೆ ಕಡೆ ನೋಡೋದಾದರೆ 850 ರೂಪಾಯಿ ಇದೆ. ಈ ರೀತಿ ಈರುಳ್ಳಿ ಟೆಂಡರ್ ಮಾರ್ಕೆಟ್ ಏರುಪೇರು ಹೆಚ್ಚು ಕಮ್ಮಿ ಇರುತ್ತದೆ. ಸ್ವಲ್ಪ ಗಲೀಜು ಚಿಕ್ಕದು ಎಲ್ಲ ಮಿಕ್ಸ್ ಹಾಕಿದ್ದು ನೋಡೋದಾದರೆ ಅದರಲ್ಲಿ 100 ರೂಪಾಯಿ ಕಮ್ಮಿ ಇರುತ್ತದೆ. ಹಾಗೆ ಮತ್ತು ಇನ್ನೊಂದು ನೋಡೋದಾದರೆ ಕೊಲ್ಹಾಪುರದಲ್ಲಿ ನೋಡೋಣ ಬನ್ನಿ. ಕೊಲ್ಹಾಪುರದಲ್ಲಿ ನೋಡೋದಾದರೆ 670 ರೂಪಾಯಿಗೆ ಒಂದು ಕ್ವಿಂಟಲು ಚಿಕ್ಕದು. ಗರಿಷ್ಠ ಕನಿಷ್ಠ ನೋಡೋದಾದರೆ 2770 ರೂಪಾಯಿ ಇಂದಿನ ಮಾರುಕಟ್ಟೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 1020 ರೂಪಾಯಿ ಇದೆ, 970 ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ 2300 ಇದೆ, 2020 ರೂಪಾಯಿ ಇದೆ ಟಾಪ್ ರೇಟು. ಒಳ್ಳೆ ಕ್ವಾಲಿಟಿ ಚೆನ್ನಾಗಿ ದಪ್ಪಿದ್ದಿದ್ದು. ಈ ರೀತಿ ಇಂದಿನ ಟೆಂಡರ್ ಮಾರ್ಕೆಟು. ಯಾರಿಗೆಲ್ಲ ಈ ಇಷ್ಟ ಆಗಿದೆ ನನ್ನ ಇಡುವೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ. ಟಾಪ್ ರೇಟ್ ನೋಡಿ, ಒಳ್ಳೆ ಕ್ವಾಲಿಟಿ. Thank you, bye.